ಎಷ್ಟು ಹೆಣ್ಣು ಮಕ್ಕಳ ಕಣ್ಣೀರಿಗೆ ಸಿಕ್ಕಿರುವ ಈ ತೀರ್ಪು ಸತ್ಯಕ್ಕೆ ಸಂದ ಜಯವಾಗಿದೆ ಎಂದು ಹಿರಿಯ ಸಾಹಿತಿ ರೂಪ ಹಾಸನ್ ಅವರು ಹೇಳಿದರು. ಹಾಸನದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಪ್ರಜ್ವಲ್ ರೇವಣ್ಣ ವಿರುದ್ಧ ತೀರ್ಪು ಬಂದಿರುವುದು ನೊಂದ ಕುಟುಂಬಗಳಿಗೆ ಸಣ್ಣ ಸಮಾಧಾನ. ಕೇವಲ ಆರು ತಿಂಗಳಲ್ಲಿ ತೀರ್ಪು ಬಂದಿರುವುದೇ ನ್ಯಾಯ ವ್ಯವಸ್ಥೆಯ ಶಕ್ತಿಯ ಉದಾಹರಣೆ ಎಂದರು. ಎಷ್ಟೇ ಪ್ರಭಾವಿಯಾಗಿದ್ರೂ ನ್ಯಾಯ ಎಲ್ಲರಿಗೂ ಒಂದೇ ಎಂಬುದನ್ನು ನ್ಯಾಯಾಲಯ ಸಾಬೀತುಪಡಿಸಿದೆ ಎಂದು ಅವರು ನ್ಯಾಯಾಲಯಕ್ಕೆ ಕೃತಜ್ಞತೆಯನ್ನ ಸಲ್ಲಿಸಿದರು.
ಮೊದಲನೇ ಪ್ರಕರಣ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಸಂಬಂಧಿತವಾದಂತಹ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತಹ ಕೆಲಸದ ಹೆಂಗಸ ಮೇಲಿನ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲ ಪ್ರಕರಣದ ತೀರ್ಪು ಇವತ್ತು ಬಂದಿದೆ. ಒಂದು ಸಣ್ಣ ಸಮಾಧಾನ ನಮ್ಮೆಲ್ಲ ಹೋರಾಟಗಾರರಿಗೆ ಸಿಕ್ಕಿದೆ ಅನ್ಕೊಳ್ತೀನಿ. ನಾನು ಈ ಒಂದು ಏನು ಇವತ್ತು ಜಡ್ಜ್ಮೆಂಟ್ ಬಂದಿದೆಯಲ್ಲ, ಅದಕ್ಕೆ ಸಂತ್ರಸ್ತೆಯರು ಮತ್ತು ಅವರ ಎಲ್ಲ ಕುಟುಂಬದ ನೊಂದವರ ಪರವಾಗಿ ನಾನಿವತ್ತು ವಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನ್ಯಾಯಾಲಯಗಳು ಕೂಡ ಇವತ್ತು ಬಹಳಷ್ಟು ವ್ಯತಿರಿಕ್ತವಾದಂತಹ ತೀರ್ಮಾನಗಳನ್ನ ನೀಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಸತ್ಯಕ್ಕೆ ಜಯ ಇದ್ದೇ ಇದೆ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆಯಾಗಿ ನಮ್ಮ ಮುಂದೆ ನಿಂತಿದೆ ಅಂತ ನಾನು ಭಾವಿಸ್ತೀನಿ. ಆ ಅದರಲ್ಲೂ ಇಷ್ಟು ಶೀಘ್ರವಾಗಿ ತೀರ್ಪುಗಳು ಬಂದಿದ್ದು ಅತ್ಯಾಚಾರ ಪ್ರಕರಣದಲ್ಲಿ ತುಂಬಾ ಅಂದ್ರೆ ತುಂಬಾ ಕಡಿಮೆ. ಆ ಇದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆಗಿದ್ರಿಂದ ಮತ್ತು ನಾನು ಅನ್ಕೊಳ್ಳೋ ಹಾಗೆ ಒಂದು ಆರೇಳು ತಿಂಗಳು ಆಗಿತ್ತಷ್ಟೇ ಚಾರ್ಜ್ ಶೀಟ್ ಆಗಿ, ಇಷ್ಟ್ರು ಒಳಗಡೆನೇನೆ ಈ ರೀತಿಯಾದಂತಹ ತೀರ್ಪು ಬಂದಿರುವಂತದ್ದು ಆ ನಿಜಕ್ಕೂ ಒಂದು ಸಮಾಧಾನಕರವಾಗಿರುವಂತಹ ಮತ್ತು ಆಶಾದಾಯಕವಾದಂತಹ ಒಂದು ಬೆಳವಣಿಗೆ. ಮತ್ತೆ ಯಾಕೆಂದ್ರೆ ಇನ್ನೂ ಮೂರು ಪ್ರಕರಣಗಳು ಇರೋದ್ರಿಂದ ನಾವು ತುಂಬಾ ನಿರೀಕ್ಷೆಯನ್ನ ಇಟ್ಕೊಂಡಿದೀವಿ, ಧನಾತ್ಮಕವಾದಂತಹ ತೀರ್ಪು ಬಂದೇ ಬರುತ್ತೆ ಅಂತ ಹೇಳಿ. ಕಣ್ಣೀರ್ಗೆ ಎಷ್ಟು ಬೆಲೆ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನ್ಯಾಯಕ್ಕೆ ಎಷ್ಟು ಬೆಲೆ ಇದೆ ಅನ್ನೋದು ನಾನು ಅನ್ಕೊಳ್ಬೇಕು ಅನ್ಕೊಳ್ತೀನಿ. ಯಾಕೆ ಅಂತಂದ್ರೆ ಎಷ್ಟೋ ಜನ ಹೆಣ್ಮಕ್ಳುಗಳು, ನಮ್ಗೆ ಎಷ್ಟು ಅಂತ ಗೊತ್ತಿಲ್ಲ ನಿಜವಾಗ್ಲೂ, ಆ ಎಷ್ಟೆಷ್ಟು ಹೆಣ್ಮಕ್ಳುಗಳ ಗೊತ್ತಿಲ್ಲ, ಸಂತ್ರಸ್ತೆಯರು ಎಷ್ಟೆಲ್ಲ ಅತ್ತಿದ್ದಾರೆ, ಕಣ್ಣೀರಿಟ್ಟಿದ್ದಾರೆ, ಅಸಹಾಯಕತೆಯಿಂದ ಶಾಪ ಹಾಕಿದ್ದಾರೆ, ಅವ್ರ ಕುಟುಂಬದವರು ಮಾನ ಮರ್ಯಾದೆ ಎಲ್ಲ ಬೀದಿಗೆ ಬಂತು ಅಂತ ಹೇಳಿ ವಿಲವಿಲ ಒದ್ದಾಡಿದ್ದಾರೆ. ಆ ಎಲ್ಲ ನೋವು, ಸಂಕಟ, ಅಪಮಾನ, ಆ ಮತ್ತೆ ಈ ರೀತಿಯಾದಂತಹ ಆ ಅವರ ಶಾಪಕ್ಕೆ ಇನ್ನೇನ್ ಮಾಡ್ಬೇಕು ಅಲ್ವಾ? ನಿಜವಾಗೂ ನನಗೆ ಆ ಕ್ಷಣದನ್ನ ನಾನು ಪ್ರತಿಯೊಂದನ್ನು ಇವತ್ತು ಜ್ಞಾಪಿಸ್ಕೊಳಕ್ ಇಷ್ಟಪಡ್ತೀನಿ. ಅವರೆಲ್ಲರ ಕಣ್ಣೀರ್ಗೆ ಇವತ್ತು ಆ ಬೆಲೆ ಸಿಕ್ಕಂಗಾಗಿದೆ ಅಂತ ಅನ್ಕೊಳ್ತೀನಿ. ಕಣ್ಣೀರಿಗೆ ಬೆಲೆ, ನಾನು ಸಂಸದರ ಪ್ರ ಕಣ್ಣೀರ್ಗಲ್ಲ ನಾವು ಬೆಲೆ ಕೊಡ್ಬೇಕಾಗಿರೋದು, ಸಂತ್ರಸ್ತೆಯರು ಮತ್ತು ಅವ್ರ ಕುಟುಂಬದವರ ಕಣ್ಣೀರ್ಗೆ ಇವತ್ತು ಬೆಲೆ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ.
ಈ ಪ್ರಕರಣದಲ್ಲಿ ಇದೇ.